ಅದರಿಂದ ಯುವಕರುಗಳು ಅವೆಲ್ಲ ಬಲಿಪಶು ಆಗಬೇಡಿ, ನಿಮ್ಮ ಮನೆಗಳನ್ನ ಕಾಪಾಡ್ಕೊಂಡು ಹೋಗ್ಲಿ ಅಂತ ಹೇಳಿ ನಿಮ್ಗೆಲ್ಲ ಮತ್ತೆ ನಾನು ನೀವು ನನಗಿಂತ ಚಿಕ್ಕವ್ರು ಇರ್ಬೋದು, ನೀವು ಮನವಿ ಮಾಡ್ತೇನೆ. ಈ ಜಾತಿ ಉಳಿಬೇಕಾಗಿದೆ, ಈ ಜಾತಿಯಲ್ಲಿ ನೀವು ಯುವಕರುಗಳು ಬೆಳಿಬೇಕಾಗಿದೆ. ನೀವಿದ್ರೆ ನಾವೆಲ್ಲ, ನೀವಿಲ್ಲ ಅಂತಂದ್ರೆ ನಾವು ಕಷ್ಟವೇ. ಅದರಿಂದ ನೀವೆಲ್ಲ ಒಳ್ಳೆತನ ಮಾಡ್ಕೊಂಡು ನಿಮ್ಮ ತಂದೆ ತಾಯಿ ಕಾಪಾಡ್ಕೊಂಡು ಹೋಗಿ.
ಇಲ್ಲ ಸರ್, ಅವ್ರ ಅಜ್ಜಿ.
ಫೋನ್ ಮಾಡಿಬಿಟ್ಟು ಇಲ್ಲೇ ಇದ್ರು. ಅವ್ರು ಅಲ್ಲಿ ಕುಂತ್ಕೊಂಡು ತಿನ್ಕೊಂಡ್ಬಂದು ಇಲ್ಲಿ ಮನೆ ಕಟ್ಟಿನ ಅಷ್ಟೇ ಅವ್ರಮ್ಮ.
ಬನ್ನಿ ಮುಂದಕ್ಕೆ. ಕುಮಾರಣ್ಣ ಕರೀರಿ. ಫೋನ್ ಮಾಡಿಸ್ರಾ? ಬೇಗ ಬರಕ್ಕೆ.
ನನ್ನ ಮಗನಿಗೆ ಅದೇ ಸುಖ ಕೊಡ್ತಪ್ಪ. ನನ್ನ ಮಗ ಏನ್ ಅನ್ಕೊಂಡ್ ಜೀವ ಬಿಟ್ನೋ ನನ್ನ ಮಗ. ಅಯ್ಯೋಪ್ಪ ಅನ್ಕೊಂಡು ಅಣ್ಣ ಕುಂಟ ಅನ್ಬಿಟ್ಟು ಅವ ಮದುವೆನೇ ಮಾಡ್ಕೊಂಡಿಲ್ಲ. ನನ್ನ ಮಕ್ಕಳು ಸಾಕಕ್ಕೆ ಅವನ್ಗ 36 ವರ್ಷ ಆಗಿದ್ರು ಮದುವೆ ಕೇಳಲಿಲ್ಲ ಅವ. ನಮ್ಮ ಅಣ್ಣನ ಮಕ್ಕಳನ್ನ ಸಾಕತ್ತೀನಿ ಅಂತಿದ್ದನಪ್ಪ. ಅಪ್ಪ,
ಹೋಗಿಲ್ಲ.
ಹಲೋ.
ಇವನ್ಗೆ ವಯಸ್ಸು, ನಿನ್ ವಯಸ್ಸು ಎಷ್ಟಪ್ಪ?
39.
39. ಇದು ನೀವು ದಿನ ಮಾಡಾಗ ನಮ್ಮ ಒಂದೇನಾಗುತ್ತೆ ಕಳಿಸ್ಕೊಡ್ತೀವಿ, ಒಂದಷ್ಟು ಸಾಮಾನು ಕಳಿಸ್ಕೊಡ್ತೀನಿ ಮಾಡಿ. ಆಮೇಲೆ ನೀವು ನೀವು ಈ ಕೆಲ್ಸಕ್ಕೆ ಹೋಗ್ತೀನಿ, ನಾವು ಅರ್ಜಿ ಗಿರ್ಜಿ ಏನೋ ತಗೊಂಡಿಲ್ಲ ನಿಂತ ಇನ್ನೂ.
ಅದೇನೋ ಕೊಟ್ಟಾರ, ಸರ್ಟಿಫಿಕೇಟ್ ಕೊಟ್ಟಾರ, ಅದನ್ನೆಲ್ಲ ಏನೋ ಸರ್ಟಿಫಿಕೇಟ್ ಎಲ್ಲ ಬರ್ಬೇಕಂತಲ್ಲ, ಡೆತ್ ಸರ್ಟಿಫಿಕೇಟ್ ಎಲ್ಲ ಬರ್ಬೇಕಂತಲ್ಲ.
ಹಾಂ, ಒಂದು 5 ನಿಮಿಷ ಮಾಡ್ತೇನೆ, ಒಂದು 5 ನಿಮಿಷ. ಇಲ್ಲೇ ಇದ್ದೆ, ಗುಂಡ್ಲುಪೇಟೆಯಲ್ಲಿ ಇದ್ದೆ. ಒಂದು
ಸಮಾಜ ಕಲ್ಯಾಣ ಇಲಾಖೆ.
ವೇಣು ನಮ್ಮ ವೇಣುನಾ?
ಯಾರ ಮಾಡ್ತೀನಿ ಸರಿ.
ಯಾವನ ಅವನ ನಂಬರ್ ಇದೆಯಾ?
ಇಲ್ಲ ಇಲ್ಲ, ಮಾತಾಡ್ತೀನಿ ಮಾತಾಡ್ತೀನಿ ಅಣ್ಣ.
ನೀವೇ ಮಾತಾಡಿ ಕುಮಾರ್.
ಇಲ್ಲ, ನಮ್ಮ ಹುಡುಗನೇ.
ಹುಡುಗಂದು ಏನದ ಅದನ್ನೆಲ್ಲ ನೀನೇ ಬರೆದು ಎಲ್ಲ ವ್ಯವಸ್ಥೆ ಮಾಡು ಅಂತ ಹೇಳ್ಬಿಡಿಪ್ಪ.
ಇವಂದು ಡಾಕ್ಯುಮೆಂಟ್ಸ್ ಕಳಿಸಪ್ಪ ನೀನು. DCಗೆ ಇಲ್ಲಿಂದ ಅವನ ಅಸಿಸ್ಟೆಂಟ್ ಡೈರೆಕ್ಟರ್ ಕಳಿಸ್ಲಿ, ನಾನು ಅಲ್ಲೇ ಕೂತ್ಕೊಂಡು ನಾನು ಅಲ್ಲೇ ಹಾಕಿ ಮಾಡಿಸ್ತೀನಿ. ಯಾವ ಏನಾಗಿದೆ ನಿಮ್ ಗೌಡನ್ಗೆ ಹೇಳಿದೀನಿ ನಾನು ಈಗ. ನಂಜನಗೂಡು ಅವನೇ ಇನ್ಚಾರ್ಜ್ ಅಲ್ಲ ಈಗ, ಅವ್ನಿಗೆ ಹೇಳಿದ್ದೀನಿ, ಗೌಡನ್ಗೆ ಹೇಳಿದ್ದೀನಿ. ಈಗ ನೀವು ಏನು ಮಾಡಿ ಅಂದರೆ ಇವ್ರ ಕಡೆಯಿಂದ ಏನಾಗಬೇಕು ಅದು ಅದು ಕೊಡ್ತಾರೆ ನಿಮ್ಗೆ. ನಿನ್ನ ಕಡೆಯಿಂದ ಏನಾಗಬೇಕು ಅದನ್ನ ಬೇಗ ಮಾಡಿ ಸ್ವಲ್ಪ ಕಳಿಸ್ಕೊಟ್ಬಿಡು ನಿನಗೆ. ಆಮೇಲೆ ಇದು ಚೆಕ್ಕು ಸೋಮವಾರ ಮಧ್ಯಾಹ್ನ ಒಂದು 3 ಗಂಟೆ ಒಳಗೆ ಚೆಕ್ ಬರ್ತದೆ. ಅದು ಅವಳು DC ಇರಲಿಲ್ಲ, DC ಇದ್ದರೆ ಇವತ್ತೇ ನಾನು ಜೊತೆಗೆ ತಗೊಂಬರ್ತಿದ್ದೆ. ಈಗ ಅವಳು DC Mahadeshwara ಬೆಟ್ಟಕ್ಕೆ ಹೋಗೋರೆ. ಈಗ ನಿಮ್ಮ ಇವ್ರಿಗೆ ನಿಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ ಹುಷಾರಿಲ್ಲ, ಅವ್ರಿಗೂ ಬೈದಿದ್ದೀನಿ ಇವತ್ತು, ನನಗೆ ಲೇಟ್ ಮಾಡ್ತಾ ಇದ್ದೀರಿ ನೀವು ಅಂದ್ಕೊಂಡು. ಇಲ್ಲ ಇಲ್ಲ ಸರ್, ನಾವು ಸೈನ್ ಹಾಕಿ ಕಳಿಸಿದ್ದೀನಿ ಅಂತಂದ. ಈಗ ಅದಕ್ಕೆ ಈಗ ನೀವು ವೇಣು ನೀನು ನಮ್ಮವನೇ ಇರೋದ್ರಿಂದ ನಮಗೇನು ಅಂತಂದ್ರೆ ಅವ್ರು ಈಗ ಕುಮಾರ ಇವ್ರು ಬಂತಾರೆ ಭೇಟಿ. ಗುಂಡ್ಲುಪೇಟೆಯಲ್ಲಿ ಇವತ್ತು ಶಿವ ಅಂತೇಳಿ ನಮ್ಮ ಸಮಾಜದಿಂದ ಒಬ್ಬ ಯುವಕನ್ನ ಕಳ್ಕೊಂಡಿದ್ದೇವೆ. ಅದು ವಿಷಾದನೆಯ ಸಂಗತಿ. ಇವತ್ತು ಅವನು ಇಬ್ಬರು ಸ್ನೇಹಿತರು ಗೀತರು ಅಂತೇಳಿ ಇದಕ್ಕೆ ಬಣ್ಣ ಕಟ್ತಾರೆ, ಅದು ನನಗೇನು ನಂಬುದಲ್ಲ ಅಂತ ವಿಚಾರ ಆಗಿದೆ. ಬಟ್ ಇವತ್ತೇನಾಗಿದೆ ಅಂದರೆ ಗುಂಡ್ಲುಪೇಟೆ ಪೊಲೀಸ್ ಇಲಾಖೆ ಜವಾಬ್ದಾರಿಯಾಗಿ ನಡ್ಕೋತಾ ಇಲ್ಲ. ಭಾಳ ವರ್ಷದಿಂದ ನೋಡ್ಕೊಂಡೇ ಬರ್ತಾ ಇದ್ದೀವಿ ನಾವು. ಈ ಗಾಂಜಾ, ಅಫೀಮು ಇವೆಲ್ಲ ದಂಧ ಇದೆಯಲ್ಲ, ಇದು ದೊಡ್ಡ ಸ್ಮಗಲಿಂಗ್ ಆಗ್ಬಿಟ್ಟು ಈ ಭಾಗದಲ್ಲಿ ಏನಾಗಿದೆ ಅಂದರೆ ಎಲ್ಲ ಯುವಕರುಗಳನ್ನು ಬಲಿ ತಗೋತಾ ಇದೆ. ಅದರಿಂದ ಇವರು ಪೊಲೀಸ್ ಇಲಾಖೆಗಳು ಭಾಳ ನಿಷ್ಕ್ರಿಯ ಆಗಿದ್ದಾರೆ.
ನಿಂತ್ಕೊಳ್ಳಿ ಪಕ್ಕಕ್ಕೆ.
ಪೊಲೀಸ್ನವರು ಜವಾಬ್ದಾರಿಯುತವಾಗಿ ಇಷ್ಟೊತ್ತವರೆಗೆ ಯಾವ ಕೇಸ್ಗಳನ್ನು ಸರಿಯಾಗಿ ಮಾಡಿಲ್ಲ.
ಅಣ್ಣ, ಹಿಂದೆ ಬನ್ನಿ ನೀವು.
ಮತ್ತು ಈ ಹುಡುಗ ಸತ್ತಿದಾನಲ್ಲ, ಅವನಿಗೆ ಒಬ್ಬ ಸತ್ತಿದ್ದಾನೆ, ಅವನಾಗಿದ್ದಾನೆ, ಇವನಾಗಿದ್ದಾನೆ ಅಂತೇಳಿ SP ಹೇಳಿದ್ರು ಅಂತಂತೇಳಿ ಈಗ ಇಲ್ಲಿ ಬಂದ ಮೇಲೆ ನನ್ನ ಗಮನಕ್ಕೆ ಬರ್ತಾ ಇದೆ. ಆ ಥರ ಹೇಳಿರೋದಾದರೆ ನಿಜವಾಗೂ SP ಅವರು ಏನು ಹೇಳಿದ್ರು ಅದನ್ನ ವಾಪಸ್ ತಗೋಬೇಕಾಗಿದೆ. ಇವತ್ತು ಹುಡುಗ ಸತ್ತಿರೋದು ಅಂತಂತಂದರೆ ಈ ಪೊಲೀಸರ ಬೇಜವಾಬ್ದಾರಿಯಿಂದ ಸತ್ತಿರೋದು ಅಂತಂತೇಳಿ ನಾನು ಖಂಡಿಸ್ತೇನೆ. ಬಟ್ ಈ ಭಾಗದಲ್ಲಿ ಇಷ್ಟೊತ್ತವರೆಗೆ ಗುಂಡ್ಲುಪೇಟೆ ಒಳಗೆ ಎಷ್ಟು ಕೇಸ್ ಹಾಕಿದ್ದೀರಿ ನೀವು? ಯಾರ್ಯಾರ ಮೇಲೆ ಕೇಸ್ ಹಾಕಿದ್ದೀರಿ ನೀವು? ಇವತ್ತು ಬೆಳಿಗ್ಗೆ ಕೇಸ್ ಹಾಕಿದ್ರೆ ಬೆಳಿಗ್ಗೆ ಹಿಡ್ಕೊಂಡು ಹೋದ್ರೆ ಸಾಯಂಕಾಲ ಬಿಟ್ಟು ಕಳಿಸ್ತಾ ಇದ್ದೀರಿ. ಏನು ಇಂಥ ದುರಾಡಳಿತ ಬೇಕಾ? ಅದರಿಂದ ನಾವು ಹೇಳ್ತಾ ಇದ್ದೀವಿ, ಈಗ ಕೂಡಲೇ ಏನು ಆ ದಂಧ ನಡೀತಾ ಇದೆ ಅದು ಗುಂಡ್ಲುಪೇಟೆಯಲ್ಲಿ ನಿಲ್ಲಬೇಕಾಗಿದೆ. ಆ ಗುಂಡ್ಲುಪೇಟೆಯಲ್ಲಿ ನಿಲ್ಲಿಲ್ಲ ಅಂತಂತಂದರೆ ಮುಂದೆ ಒಂದಿನ ಒಳ್ಳೆ ಹೋರಾಟ ಮಾಡಬೇಕಾಯ್ತು ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಹಾಗೂ ಈ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಬಟ್ ಇವತ್ತೇನಾದ್ರು ಹುಡುಗರುಗಳು ಅವ್ರು ಎಷ್ಟೋ ಅಲ್ಲೇ ಇಲ್ಲೇ ಕಂಬಳ ಕೂಲಿ ಗೆದ್ಕ ಗೇಯ್ಕೊಂಬಂದು ತಿನ್ಕೊಂಡು ಇರೋಂಥವ್ರನ್ನ ಹಿಂಗೆಲ್ಲ ಕುಲ ಮಾಡ್ತಾರೆ ಅಂತಂತಂದರೆ ನಿಜಕ್ಕೂ ಭಾಳ ನೋವಾದಂಥ ಸಂಗತಿಯಾಗಿದೆ. ಅದರಿಂದ ಈಗ ಯಾರನ್ನ ಈಗೇನೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ಆಧಾರದ ಮೇಲೆ ಒಬ್ಬನ್ನ ಏನೋ ಅರೆಸ್ಟ್ ಮಾಡಿದ್ದಾರೆ ಅಂತ, ಇನ್ನೂ ಒಬ್ಬನ್ನೇನೋ ಬಿಟ್ಬಿಟ್ಟಿದ್ದಾರೆ ಅಂತಂತ ಸುದ್ದಿಯಾಗಿದೆ. ಕೂಡಲೇ ಅವನ್ನ ದಸ್ತಗಿರಿ ಮಾಡಬೇಕು. ಅವನ್ನ ದಸ್ತಗಿರಿ ಮಾಡಲಿಲ್ಲ ಅಂತಂದರೆ, ಒಂದು ವಾರದೊಳಗೆ ದಸ್ತಗಿರಿ ಮಾಡಲಿಲ್ಲ ಅಂತಂದರೆ ಪೊಲೀಸ್ ಸ್ಟೇಷನ್ ಮುಂದೆ ನಾನೇ ಧರಣಿ ಕೂರ್ತೀನಿ ಅಂತೇಳಿ ನಮ್ಮ ಸಮಾಜದ ವತಿಯಿಂದ ನಾವೆಲ್ಲ ಸೇರಿ ಇಲ್ಲಿ ಧರಣಿ ಕೂರ್ತೀವಿ ಅಂತೇಳಿ ನಮ್ಮ ಈ ಪೊಲೀಸ್ನವ್ರಿಗೆ ಎಚ್ಚರಿಕೆ ಕೊಡೋಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ನಾನು ಕೆಲಬಳಿ ಸೋಮನಾಯಕ, ಚಾಮರಾಜನಗರ. ಅದಾದಮೇಲೆ ಇವತ್ತೇನು ಸತ್ತಿದೆ ಕುಟುಂಬಕ್ಕೆ ಈ ನಾವು ಪರಿಹಾರ ಕೊಡ್ತೀವಿ ಅಂತೇಳಿ 8 ಲಕ್ಷ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಅಲ್ಲ. ಪರಿಹಾರ ಕೊಡಬೇಕಾದ್ರೆ ಈ ನೀವು ಬೇರೆಯವ್ರಿಗೆಲ್ಲ ಯಾರೋ ಎಲ್ಲೋ ಸತ್ತೋದವ್ರಿಗೆ 25 ಲಕ್ಷ, 30 ಲಕ್ಷ ಘೋಷಣೆ ಮಾಡ್ತಾ ಇದ್ದಾರೆ ಸರ್ಕಾರ. ಅದರಿಂದ ಕೂಡಲೇ ನಮ್ಮ ಸಮಾಜದವ್ರಿಗೂ ಸಹ ಇವತ್ತು ಅವ್ರು ಸತ್ತಿರೋರಿಗೆ ಸರ್ಕಾರ ಕೂಡಲೇ ಒಂದು 25 ಲಕ್ಷ ರೂಪಾಯಿನ ಘೋಷಣೆ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಇಲ್ಲಿ ಈ ಭಾಗದಲ್ಲಿರೋಂಥ MLA ಅವ್ರ ಸರ್ಕಾರದ ಗಮನಕ್ಕೆ ತಂದು ನಮಗೆ 25 ಲಕ್ಷ ರೂಪಾಯಿನ ಕೊಡಿಸ್ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಕೂಡಲೇ ನೌಕರಿ ಕೊಡಬೇಕು, ಅಲ್ಲಿ ಎರಡನೇ ಮಾತೇ ಇಲ್ಲ. ಅದು ಸರ್ಕಾರದ ಆದೇಶ ಇದೆ, ಅದು ಸಂವಿಧಾನಬದ್ಧವಾಗಿದೆ. ಅವ್ರಿಗೆ ಅವ್ರ ಮನೇಲಿ ಅವ್ರ ಅಣ್ಣ, ಸತ್ತಿರೋವ್ರ ಅಣ್ಣ ಇದ್ದಾನೆ, ಅವನು ಹ್ಯಾಂಡಿಕ್ಯಾಪು. ಅದಕ್ಕೆ ಇಮ್ಮಿಡಿಯೇಟ್ಲಿ ಅವ್ರಿಗೆ ಕೂಡಲೇ ಅವ್ರ ಜೀವನ ಆಗಬೇಕಾಗಿದೆ. ಅದರಿಂದ ಕೂಡಲೇ ಅವ್ರಿಗೆ DC ಅವ್ರಿಗೆ ಒಳ್ಳೆ ಜನ ಇದ್ದಾರೆ, ಅವ್ರಿಗೆ ಮನವಿ ಮಾಡ್ತೇನೆ, ಕೂಡಲೇ ಅವನಿಗೆ ಕೆಲಸ ಕೊಡಬೇಕು ಅಂತೇಳಿ ಮನವಿ ಮಾಡ್ತೇನೆ ನಾನು.